ನಮಸ್ಕಾರ ಸ್ನೇಹಿತರೆ, ಪತ್ರಕರ್ತರನ್ನ ಪತ್ರಕರ್ತರು ಪ್ರಶ್ನೆನೇ ಮಾಡಬಾರ್ದಾ? ಆ ರೀತಿ ಪ್ರಶ್ನೆ ಮಾಡಿದ್ರೆ ಫೋನ್ ಮಾಡಿ ಧಮ್ಕಿ ಹಾಕ್ತಾರೆ. ಕಳೆದ ವಾರ ಸಂತೋಷ್‌ಲಾಡ್ V/s ajith hanumakkanavar ನಡುವೆ ನಡೆದಂತಹ ಚರ್ಚೆಯ ವಿಚಾರದಲ್ಲಿ ನಿಮ್ಮ Akshara Mediaದಲ್ಲಿ ಒಂದು ಎಪಿಸೋಡ್ ಮಾಡಿದ್ವಿ. ಪತ್ರಕರ್ತರೇ ಪತ್ರಿಕೋದ್ಯಮವನ್ನು ಉಳಿಸಿ, ಪತ್ರಕರ್ತರು ಯಾವತ್ತೂ ಸಹ ಶಾಸಕಾಂಗ ಕಾರ್ಯಾಂಗದಲ್ಲಿರುವಂತಹ ಭ್ರಷ್ಟರ ವಿರುದ್ಧ ಯಾವತ್ತೂ ತಲೆ ತಗ್ಗಿಸಕೂಡದು, ಇದು ನಮ್ಮ ನಿಲುವು. ಈ ದೇಶದ ಸಂವಿಧಾನ ಪತ್ರಕರ್ತರಿಗೆ ಸ್ವತಂತ್ರ ಕೊಟ್ಟಿದೆ. ಭ್ರಷ್ಟ ಶಾಸಕಾಂಗ ವ್ಯವಸ್ಥೆ, ಭ್ರಷ್ಟ ಕಾರ್ಯಾಂಗ ವ್ಯವಸ್ಥೆಯಲ್ಲಿರೋರನ್ನ ಪ್ರಶ್ನೆ ಮಾಡೋದಕ್ಕೆ ನಮಗೆ ಸ್ವಾತಂತ್ರ್ಯ ಕೊಟ್ಟಿದೆ. ರಾಜಕಾರಣಿ ಕೇಳುವಂತಹ ಪ್ರಶ್ನೆಗೆ ಉತ್ತರವಿಲ್ಲದೆ ನಗುಮುಖದಲ್ಲಿ ತನ್ನ ಅಸಹಾಯಕತೆಯನ್ನು ತೋರಿಸಿಕೊಂಡಿದ್ದಂತಹ ajith hanumakkanavar ಬಗ್ಗೆ ನಿಮ್ಮ AKSHARA MEDIA ಒಂದು ಎಪಿಸೋಡ್ ಮಾಡಿತ್ತು. ಅದರ ಬಗ್ಗೆ ಪ್ರಶ್ನೆಗಳನ್ನು ಎತ್ತಿತ್ತು. ರಾಜಕಾರಣಿಗಳಿಗೆ ಅಭಿಮಾನಿಗಳಿರ್ತಾರೆ, ರಾಜಕಾರಣಿಗಳ ಬಗ್ಗೆ ಮಾತನಾಡಿದಾಗ ಕೆಲವರು ಮಾತಾಡ್ತಾರೆ. ಆದ್ರೆ ಪತ್ರಕರ್ತರಾಗಿ ಪತ್ರಕರ್ತರನ್ನ ನೀವು ಮಾಡ್ತಾ ಇರುವುದು ತಪ್ಪು ಅಂತ ಹೇಳಿದ್ರೆ ಫೋನ್ ಕಾಲ್ ಬರ್ತದೆ, ಹೆದರಿಸುವಂತಹ ಪ್ರಯತ್ನ ಮಾಡ್ತಾರೆ. ಇದು ಇವತ್ತಿನ ಪರಿಸ್ಥಿತಿ. ಆ ಸಂತೋಷ್ ಲಾಡ್ ಅವರನ್ನ ಪ್ರಶ್ನೆ ಮಾಡಬೇಕಾದ್ರೆ ಅವರು ಕೇಳುವಂತಹ ಪ್ರಶ್ನೆಗಳಿಗೆ ಇವರ ಹತ್ರ ಉತ್ತರ ಇಲ್ಲ. ಯಾತಕ್ಕೋಸ್ಕರ ಒಂದೇ ಪಕ್ಷದ ಪರವಾಗಿ ಮಾತಾಡ್ತೀರಿ, ಫಿಫ್ಟಿ ಪರ್ಸೆಂಟ್ ಫಿಫ್ಟಿ ಪರ್ಸೆಂಟ್ ಆದ್ರೂ ಕೊಡಿ ಅಂತ ಕೇಳ್ತಾರೆ. ಕಾಂಗ್ರೆಸ್ ಪಕ್ಷದ ಪರವಾದಂತಹ ಕಾರ್ಯಕ್ರಮಗಳನ್ನ ತೋರಿಸಿ ಅಂತಾರೆ. ಈ ನೂರ ಅರವತ್ತೆರಡು ಲಕ್ಷ ಕೋಟಿ ಸಾಲ ಒಂಬತ್ತು ವರ್ಷದಲ್ಲಿ ಆಗಿದೆ, ಇದರ ಬಗ್ಗೆ ಯಾಕೆ ಮಾತಾಡೋದೇ ಇಲ್ಲ ನೀವು ಅಂತಾರೆ. ಈ ಎಲ್ಲಾ ಪ್ರಶ್ನೆಗಳು ಒಬ್ಬ ರಾಜಕಾರಣಿ ಒಬ್ಬ ಪತ್ರಕರ್ತನನ್ನ ಕೇಳ್ತಾರೆ ಅಂತಂದಾಗ ಅದಕ್ಕೆ ಉತ್ತರವಿಲ್ಲದಂತಹ ajith hanumakkanavar ಮುಗುಳ್ನಗ್ತಾರೆ. ಇದನ್ನ ನಾವು ಪ್ರಶ್ನೆ ಮಾಡಿದ್ರೆ ಅದನ್ನ ನೀವು ಯಾಕೆ ಪ್ರಶ್ನೆ ಮಾಡ್ತೀರಿ ಅಂತಾರೆ. ಇದ್ರೊಂದು ಕ್ಲಾರಿಫಿಕೇಶನ್ ಕೇಳ್ತಾರೆ. ajith hanumakkanavar ಹೇಳ್ತಾರೆ, ಇಂದಿರಾಗಾಂಧಿ ಎಮರ್ಜೆನ್ಸಿ ಕಾಲದಲ್ಲಿ ಎಲ್ಲಾ ಮಾಧ್ಯಮಗಳನ್ನ ಅವರು ನಿಷೇಧ ಮಾಡಿದ್ರು, ಅಂದ್ರೆ ಇವರ ಕಂಟ್ರೋಲ್ಗೆ ತಗೊಂಡಿದ್ರು. ಯಾವುದೇ ವರದಿ ಪ್ರಕಟ ಆಗ್ಬೇಕಾದ್ರೆ ಸರ್ಕಾರಕ್ಕೆ ತೋರಿಸಿ ಸರ್ಕಾರ ಓಕೆ ಅಂದ ಮೇಲೆ ಅದು ವರದಿ ಪ್ರಕಟ ಆಗ್ಬೇಕಾಗಿತ್ತು. ಅಂತಹ ಎಮರ್ಜೆನ್ಸಿ ಕಾಲದಲ್ಲಿ ಪತ್ರಕರ್ತರನ್ನ ಹಿಡಿದಿಟ್ಟುಕೊಂಡು ಇಂದಿರಾ ಗಾಂಧಿ ಅವರು ಮತ್ತೆ ಗೆಲ್ಬೇಕಾಗಿತ್ತು ಅಂತ. ಎಂತಹ ಪ್ರಶ್ನೆ ರೀ ಇದು? ಪತ್ರಕರ್ತರ ವಿರುದ್ಧ ಒಂದು ಎಮರ್ಜೆನ್ಸಿನಲ್ಲಿ ಒಂದು ಆಜ್ಞೆ ತಂದಂತವರನ್ನ ಅಲ್ಲಿ ಎಮರ್ಜೆನ್ಸಿ ಕಾಲದಲ್ಲಿ ಅವತ್ತು ಅಂದಿನ ಇಂದಿರಾಗಾಂಧಿ ಸರ್ಕಾರದ ವಿರುದ್ಧ ಜನರ ಜನರ ಮುಂದೆ ಜಯಪ್ರಕಾಶ್ ನಾರಾಯಣ್ ಅಂತವರು ಅವತ್ತಿನ ವಿರೋಧ ಪಕ್ಷಗಳು ಜಾಗೃತಿ ಮೂಡಿಸೋದ್ ಮೂಡಿಸಿದ್ರಿಂದ ಅವತ್ತು ಇಂದಿರಾಗಾಂಧಿ ಅವರು ಸೋತರು. ಆದ್ರೆ ಮತ್ತೆ ಅವ್ರು ಗೆದ್ರಲ್ಲ.
ಮತ್ತೆ ಬಹುಮತ ಗಳಿಸಿದ್ರಲ್ಲ ನೋಡಿ, ಎಲ್ಲಿಂದ ಎಲ್ಲಿಗೆ ಲಿಂಕ್ ಮಾಡ್ತಾರೆ, ಎಲ್ಲಿಂದ ಎಲ್ಲಿಗೆ ಲಿಂಕ್ ಮಾಡ್ತಾರೆ ನೋಡಿ ಅಜಿತ್ ಹನುಮಕ್ಕನವರು. ಇವತ್ತಿನ ಪರಿಸ್ಥಿತಿ ಏನಿದೆ? ಬಾಯಿ ತೆಗೆದ್ರೆ ಬರೀ ಅಲ್ಲಿಗೆ ಹೊಟ್ಟೋಗ್ತೀವಿ, ಇಂದಿರಾಗಾಂಧಿ ನೆಹರು ಕಾಲಕ್ಕೆ ಹೊಟ್ಟೋಗ್ತೀವಿ, ಸ್ವತಂತ್ರ ಬಂದಿದ್ದ ಕಾಲಕ್ಕೆ ಹೊಟ್ಟೋಗ್ತೀವಿ. ನಾವು ವಾಸ್ತವ ಸ್ಥಿತಿಯ ಬಗ್ಗೆ ಮಾತಾಡೋದೇ ಇಲ್ವಲ್ಲ. ಇವತ್ತು ಕರ್ನಾಟಕ ಸರ್ಕಾರದಲ್ಲೂ ಸಹ ಬಜೆಟ್ನಲ್ಲಿ ಸರಿದೂಗಿಸೋದಕ್ಕೆ ಒಂದು ಲಕ್ಷ ಕೋಟಿ ಸಾಲ ಮಾಡ್ತಾ ಇದ್ದಾರೆ ಬಜೆಟ್ನ ವಿಚಾರಗಳು. ಇಲ್ಲಿ ಕರ್ನಾಟಕದಲ್ಲೂ ಸಾಲ ಮಾಡ್ತೀರಿ, ಅಲ್ಲಿ ರಾಜ್ಯ ದೇಶದಲ್ಲೂ ಸಹ ಒಂಬತ್ತು ವರ್ಷದಲ್ಲಿ ನೂರ ಅರವತ್ತೈದು ಲಕ್ಷ ಕೋಟಿ ಸಾಲ ಮಾಡ್ತೀರಿ. ಹಾಗಾದ್ರೆ ದೇಶದ ಪರಿಸ್ಥಿತಿ ಏನು? ಇದ್ರ ಬಗ್ಗೆ ಮಾತನಾಡ್ಬೇಕಲ್ಲ, ಇದ್ರ ಬಗ್ಗೆ ಮಾತನಾಡ್ಬೇಕಲ್ಲ. ರಿಪಬ್ಲಿಕ್ ಟಿವಿ ಕನ್ನಡದಲ್ಲಿ ಒಂದು ಸುದ್ದಿ ಪ್ರಕಟ ಆಗುತ್ತೆ, ಕರ್ನಾಟಕದ ಬಜೆಟ್ ನಲ್ಲಿ ಒಂದು ಲಕ್ಷ ಕೋಟಿ ಸಾಲ ಆಗಿದೆ ಅಂತ ತೋರಿಸ್ತಾರೆ. ಅದೇ ರಿಪಬ್ಲಿಕ್ ಕನ್ನಡದಲ್ಲಿ ದೇಶದ ಸಾಲ ನೂರ ಅರವತ್ತೆರಡು ಲಕ್ಷ ಕೋಟಿ ಒಂಬತ್ತು ವರ್ಷದಲ್ಲಾಗಿರುವಂತಹ ವಿಚಾರ ಡಿಬೇಟೇ ಆಗೋದಿಲ್ಲ. ಇಂತಹ ತಾರತಮ್ಯಗಳನ್ನು ಪತ್ರಕರ್ತರು ಮಾಡಕೂಡದು. ಇಂತಹ ಪತ್ರ ತಾರತಮ್ಯಗಳನ್ನ ಮಾಡಿ ಆತ್ಮಸಾಕ್ಷಿಗಳನ್ನು ಕೊಂದುಕೊಂಡು ಪತ್ರಿಕೋದ್ಯಮಕ್ಕೆ ಅನ್ಯಾಯ ಮಾಡಬಾರ್ದು. ಯಾಕಂದ್ರೆ ಕನ್ನಡದ ಪತ್ರಿಕೋದ್ಯಮದಲ್ಲಿ ಉಳಿದಿರುವುದು ಬೆರಳೆಣಿಕೆಯಷ್ಟು ಜನ ಮಾತ್ರ. ಸ್ಯಾಟಲೈಟ್ ಚಾನೆಲ್ನ ಮುಖ್ಯಸ್ಥರು ಬಹಳಷ್ಟು ಜನ ರಾಜಕೀಯಕ್ಕೆ ಪ್ರವೇಶ ಪಡಿತಾ ಇದ್ದಾರೆ, ಪ್ರಯತ್ನಗಳನ್ನ ಮಾಡ್ತಾ ಇದ್ದಾರೆ. ಮತ್ತೊಬ್ಬ ಒಬ್ಬ ಸಂಪಾದಕ, ವಿಸ್ತಾರ ಚಾನೆಲ್ನ ಒಬ್ಬ ಸಂಪಾದಕ, ವಿಜಯವಾಣಿ ಮತ್ತು ವಿಜಯ ಕರ್ನಾಟಕದ ಮಾಜಿ ಸಂಪಾದಕರು ಭಾರತೀಯ ಜನತಾ ಪಕ್ಷದ ಶಾಲು ಹಾಕೊಂಡು ಹೊರಟಾಗಾಯ್ತವರು. ಮತ್ತೊಬ್ಬರ ಸಂಪಾದಕರು, ಹಿರಿಯ ಸಂಪಾದಕರು, ಅವರು ಸಹ ಕಾಂಗ್ರೆಸ್ ಪಕ್ಷದ ಟಿಕೆಟ್ ಅನ್ನ ಕೇಳೋದಕ್ಕೆ ಉತ್ತರ ಕನ್ನಡ ಭಾಗದ ಉತ್ತರ ಕನ್ನಡದ ಲೋಕಸಭಾ ಕ್ಷೇತ್ರದ ಟಿಕೆಟ್ ಅನ್ನ ಕೇಳೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ ಎಂಬ ಸುದ್ದಿ ಬರ್ತಾ ಇದೆ. ಟಿಕೆಟ್ಗೋಸ್ಕರ ಪ್ರಯತ್ನ ಮಾಡ್ತಾ ಇದ್ದಾರೆ ಪತ್ರಕರ್ತರುಗಳು, ಸಂಪಾದಕರುಗಳು. ಇದು ಇವತ್ತಿನ ಪತ್ರಿಕೋದ್ಯಮದ ಪರಿಸ್ಥಿತಿ. ಪ್ರಶ್ನೆ ಮಾಡಬಾರ್ದು. ಈ ಸಂವಿಧಾನ ಯಾತಕ್ಕೋಸ್ಕರ ನಿಮ್ಗೆ ಸ್ವತಂತ್ರ ಕೊಟ್ಟಿರೋದು? ನೀವು ಜನರ ಧ್ವನಿಯಾಗಿ ಅಂತ ಕೊಟ್ಟಿರುವಂಥದ್ದು. ಒಬ್ಬ ಸಂತೋಷ್ ಲಾಡ್ ಎಂಬ ಶಾಸಕ, ಒಬ್ಬ ಸಚಿವ, ಒಬ್ಬ ಜನಪ್ರತಿನಿಧಿ ಅವರು ಒಬ್ಬ ಶಾ ಪತ್ರಕರ್ತರನ್ನ ಪ್ರಶ್ನೆ ಮಾಡ್ತಾರೆ ಅಂತಂದಾಗ ನಿಮಗೆ ಬೇಜಾರಾಗುತ್ತೋ ಇಲ್ಲೋ ಗೊತ್ತಿಲ್ಲ, ಒಬ್ಬ ಪತ್ರಕರ್ತನಾಗಿ ನನಗೆ ಬೇಜಾರಾಯ್ತು. ಒಬ್ಬ ಸಂಸದನ್, ಒಬ್ಬ ಒಬ್ಬ ಸಚಿವ ಒಬ್ಬ ಶ ಪತ್ರಕರ್ತರನ್ನ ಪ್ರಶ್ನೆ ಮಾಡ್ತಾರೆ ಅಂತಂದಾಗ ನಾವು ಯಾವ ಪರಿಸ್ಥಿತಿಗೆ ತಂದಿಟ್ಕೊಂಡಿದ್ದೀವಿ? ನಾವು ಹಿಂದಿನ ವಿಡಿಯೋದಲ್ಲೂ ಹೇಳಿದ್ದೀನಿ ನಾನು, ಪತ್ರಕರ್ತರಂತಂದ್ರೆ ಈ ಜನಪ್ರತಿನಿಧಿಗಳಿಗೆ ಒಂಥರ ಉಡಾಫೆ, ಏ ಅವರೇನು ಅನ್ನೋ ರೀತಿ ಉಡಾಫೆ. ಅಂತಹ ಮನೋಭಾವವನ್ನು ತಂದಿಟ್ಟವ್ರು ಯಾರು? ಇದೇ ಪತ್ರಕರ್ತರು. ನಾ ಬಹಳಷ್ಟು ಸರಿ ಹೇಳ್ತಾ ಇದ್ದೀನಿ, ರಾಜಕೀಯ ಪಕ್ಷಗಳ ಕಾರ್ಯಾಲಯಗಳ ಮುಂದೆ ಬೆಳಗ್ಗೆಯಿಂದ ಸಂಜೆವರೆಗೂ ಎಲ್ಲ ಲೋಗೋಗಳು ಇಟ್ಕೊಂಡು, ಎಲ್ಲ ಕ್ಯಾಮೆರಾಗಳು ಇಟ್ಕೊಂಡು ಕಾಯ್ಕೊಂಡು ಕೂತಿರ್ತಾರೆ. ಆ ರಾಜಕಾರಣಿ ಬರೋವರೆಗೂ ಕಾಯ್ತಾ ಇರ್ತಾರೆ. ರಾಜಕಾರಣಿ ಬಂದು ಐದು ನಿಮಿಷ ಬೈಟ್ ಕೊಡೋದಕ್ಕೆ ಬೆಳಗ್ಗೆಯಿಂದ ಸಂಜೆವರೆಗೂ ಕಾಯ್ಕೊಂಡು ಕೂತಿರುವಂತದ್ದನ್ನ ನಾನೇ ನೋಡಿದ್ದೀನಿ.
ಜನಪ್ರತಿನಿಧಿಗಳಾದಂಥವರು, ಶಾಸಕಾಂಗದಲ್ಲಿರುವಂಥವರು, ಕಾರ್ಯಾಂಗದ ಭ್ರಷ್ಟ ಅಧಿಕಾರಿಗಳು ಮಾಧ್ಯಮಗಳನ್ನ ಕಂಡ್ರೆ ಹೆದರಬೇಕು. ಇವತ್ತು ಯಾವ ಪರಿಸ್ಥಿತಿ ಬಂದಿದೆ ಅಂತಂದ್ರೆ, ಮಾಧ್ಯಮಗಳು ಅಂದ್ರೆ ಉಡಾಫೆ. ಅವರಿಗೇನು ಸೌಮ್ಯ ರೆಡ್ಡಿ ಅವರು ಹೇಳಿಲ್ವಾ? ಜೈ ಜೈ ಜಯನಗರದ ಶಾಸಕರ ಶಾಸಕರಾಗಿದ್ದಂತಹ ಸೌಮ್ಯ ರೆಡ್ಡಿ ಅವರು ಹೇಳಿಲ್ವಾ, ತಾಯಿಯಣೆ ನೀವು ಹಣ ತಗೊಳಲ್ಲ ಅಂತ ಹೇಳ್ರಿ ಅಂತ ಹೇಳಿದಾಗೆ ನಿಮ್ಮ ನೈತಿಕತೆ ಹೊಟ್ಟೋಯ್ತು. ಬಹುತೇಕ ಬಹುತೇಕ ಸ್ಯಾಟಲೈಟ್ ಚಾನೆಲ್ಗಳಲ್ಲಿ ಒಂಥರ ಮಾನವೀಯತೆಯನ್ನ ಕಳ್ಕೊಂಡು, ನೈತಿಕತೆಯನ್ನ ಕಳ್ಕೊಂಡು, ಮೌಲ್ಯಗಳನ್ನ ಕಳ್ಕೊಂಡು ನಾವು ಹೊಟ್ಟೆ ಪಾಡ್ಗೋಸ್ಕರ ಜೀವನ ಮಾಡ್ತಾ ಇದೀವಿ. ನಮ್ಗೆ ಹೇಗಾದ್ರೂ ಸರಿ ನಮ್ಗೆ ಹಣ ಬರಬೇಕು, ನಾವು ದುಡಿಬೇಕು, ನಾವು ಹೊಟ್ಟೆ ಹೊಟ್ಟೆ ತುಂಬಿಸ್ಕೊಳ್ಬೇಕು, ನಮ್ಗೆ ಟಿ ಆರ್ ಪಿ ಬರಬೇಕು, ನಮ್ಗೆ ಸಂಬಳ ಬರಬೇಕು ಅನ್ನೋ ರೀತಿ ಮಾತ್ರ ಪತ್ರಕರ್ತರು ನಡ್ಕೊಳ್ತಾ ಇರುವಂಥದ್ದನ್ನ ನಾವು ನೋಡ್ತಾ ಇದ್ದೇವೆ. ಬಹಳಷ್ಟು ಜಿಲ್ಲಾ ಕೇಂದ್ರ ಇರ್ಬೋದು, ರಾಜ್ಯ ಮಟ್ಟದಿರ್ಬೋದು, ಎಲ್ಲ ಕಡೆನೂ ಇದೇ ಪರಿಸ್ಥಿತಿ ಇದೆ. ಇದನ್ನ ಪ್ರಶ್ನೆ ಮಾಡಬಾರ್ದು, ಪತ್ರಿಕೋದ್ಯಮವನ್ನ ಉಳಿಸಿ ಅಂತೇಳಿ ಕೇಳಬಾರ್ದು. ಕೇಳಿದ್ರೆ ಇಂತಹ ಫೋನ್ ಕಾಲ್ಗಳು ಬರ್ತವೆ. ಯಾರಿಗೋಸ್ಕರ ಕೇಳಿದ್ವಿ? ಸಂತೋಷ್ ಲಾಡ್ ಒಬ್ಬ ಜನಪ್ರತಿನಿಧಿ, ಅವರು ಪತ್ರಕರ್ತರನ್ನ ಪ್ರಶ್ನೆ ಮಾಡ್ತಾರೆ ಅಂದ್ರೆ ಈ ಪರಿಸ್ಥಿತಿಗೆ ತಂದಿಟ್ಕೊಂಡಿರೋರು ನಾವೇ. ದಯಮಾಡಿ ನಾನು ಎಲ್ಲ ಪತ್ರಕರ್ತರಿಗೂ ಕೇಳುವಂಥದ್ದು, ಒಂದು ಅವಕಾಶ ಇದೆ, ಆ ಅವಕಾಶವನ್ನ ನೀವು ಬಳಸ್ಕೊಳ್ಳಿ, ಅವಕಾಶವನ್ನ ಬಳಸ್ಕೊಳ್ಳಿ. ಎಲ್ಲಿಂದ ಎಲ್ಲಿಗೋ ಮಾತಾಡೋದಲ್ಲ. ಒಬ್ಬ ಪತ್ರಕರ್ತ ಒಂದು ಪಕ್ಷದ ಮುಖವಾಣಿ ಆಗೋದಲ್ಲ. ಈಗಾಗಲೇ ಬಹುತೇಕ ಎಲ್ಲ ಚಾನೆಲ್ಗಳು ಆ ದಾರಿಯಲ್ಲಿ ಹೋಗ್ತಾ ಇದ್ದಾವೆ. ಅದನ್ನ ದಾರಿ ದಾರಿಯಿಂದ ಹೊರಗಡೆ ಬನ್ನಿ, ಪತ್ರಿಕೋದ್ಯಮವನ್ನ ಉಳಿಸಿ ಪತ್ರಕರ್ತರ ಎಂಬ ಅಭಿಯಾನದ ಮೂಲಕ ತಮ್ಮಲ್ಲಿ ರಿಕ್ವೆಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ಸ್ನೇಹಿತರೆ, ನಿಮ್ಮ AKSHARA MEDIA ಯಾವುದೋ ಸೃಷ್ಟಿ ಮಾಡಲ್ಲ, ಕಲ್ಪನೆ ಮಾಡವಲ್ಲ, ವಾಸ್ತವದ ವಿಚಾರಗಳನ್ನ ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ Akshara Mediaದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯ್ತು ಅಂದ್ರೆ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂತ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.